Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಪ್ ನನ್ನ ಫೇಸ್ ಎಲ್ಲ ಫುಲ್ ಡಲ್ ಆಗಿಬಿಟ್ಟಿದೆ. ನಿನ್ನೆ ಪ್ರೀ ವೆಡ್ಡಿಂಗ್ ಶೂಟಿಗೆ ಹೋಗಿ ಇವತ್ತು ಪೂರ್ತಿ ರೆಸ್ಟ್ ಮಾಡಿದ್ದೀನಿ. ಪೂರ್ತಿ ಅಂತಂದರೆ ಇವತ್ತು ಪೂರ್ತಿ ರೆಸ್ಟ್ ಮಾಡಿದ್ದೀನಿ ಅಂತಂದರೆ ಟೈಮ್ ಬಂದು ಇವಾಗ 7:30 ಆಗಿದೆ. ಹಾಂ, ಮಾರ್ನಿಂಗು ಅಷ್ಟೇ ಎದ್ದಿದ್ದೆ, ಒಂದು 9 ಓ ಕ್ಲಾಕ್ ಆಗಿದೆ. ನೀವು ನೋಡ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆ ಅಂತ. ನಿನ್ನೆ ಹೇರ್ ಸ್ಟೈಲೆಲ್ಲ ಸ್ಟ್ರೈಟಿಂಗೇನ ಮಾಡಿದ್ರಲ್ಲ, ಸೊ ಆಯಿಲ್ ಹಾಕಿದ್ದೀನಿ. ಬೆಳಗ್ಗೆನೇ ಎದ್ದು ಬೆದ್ದ ತಕ್ಷಣ ಆಯಿಲ್ ಹಾಕಿದ್ದೀನಿ. ಮಾರ್ನಿಂಗಿಂದನೂ ಮಲ್ಕೊಂಡಿರೋದೇ ಆಗಿದೆ. ನಿನ್ನೆ ನಾನು ಏನೂ ಕೆಲಸ ಮಾಡಿಲ್ಲ, ಜಸ್ಟ್ ಹೋಗಿ ಅವ್ರು ಹೇಳಿದ್ದನ್ನು ಮಾಡಿದ್ದೀವಿ ಅಷ್ಟೇ. ಅಂಥದ್ರಲ್ಲೂ ಅಷ್ಟೊಂದು ಟಯರ್ಡ್ ಆಗಿದೆ ನನಗೆ. ಆಮೇಲೆ ನೆನ್ನೆ ಹಾಕ್ಕೊಂಡಿರೋ ನೋಡಿ ಜರ್ಕಿನು ಇನ್ನೂ ಓಪನ್ ಮಾಡಿಲ್ಲ. ನೈಟ್ ಮಲ್ಕೊಳ್ಳುವಾಗ ಹಾಕ್ಕೊಂಡಿರೋ ಜರ್ಕಿನು ಅಷ್ಟೊಂದು ಚಳಿ ಇದೆ. ನನ್ನ ಪ್ರಕಾರ ಈ ಸಲನ ಅನಿಸುತ್ತೆ ಇಷ್ಟೊಂದು ಚಳಿ ಬಂದಿರೋದು ಅಂತ ನಾನು ಅನ್ಕೊತಾ ಇದ್ದೀನಿ. ಸಂಜೆ ಬೇರೆ ಆಗಿದೆ, ಏನಾದರೂ ಬಿಸಿ ಬಿಸಿ ಏನಾದರೂ ತಿನ್ಬೇಕು ಅನಿಸ್ತಾ ಇದೆ. ಸೊ ನನ್ನ ತಮ್ಮಂಗೆ ಏನೋ ಏನಾದರೂ ಹೊರ್ಗಡೆಯಿಂದ ಏನಾದರೂ ತೊಗೊಂಬ ಅಂತ ಹೇಳಿದ್ದೀನಿ. ನೋಡೋಣ ಏನು ತೊಗೊಂಬರ್ತಾನೆ ಅಂತ. ತಿನ್ಕೊಂಡು ಮತ್ತೆ ಮಲ್ಕೊಂಬಿಡ್ಬೇಕು. ಏನು ತೊಗೊಂಬರಕ್ಕೆ ಹೇಳಿದ್ದೀನಿ ಅಂತಂದರೆ, ಅದಕ್ಕೂ ಮುಂಚೆ ಇನ್ನೊಂದು ಹೇಳ್ತೀನಿ. ನಮ್ಮೂರು ಯಾವುದು ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ವೀವರ್ಸ್ಗೆ. ಮೈಸೂರು ಹತ್ರ ಕಡ್ಕೋಳ. ಸೊ ಅಲ್ಲಿ ಮೇನ್ ರೋಡಲ್ಲಿ ಬರ್ತಾನೆ ಒಂದು ಬಿಸಿ ಬೈಟ್ಸ್ ಕೆಫೆ ಅಂತ ಒಂದು ಕೆಫೆ ಇದೆ. ಅಲ್ಲಿ ಬರ್ಗರು, ಸ್ಯಾಂಡ್ವಿಚ್ ಎಲ್ಲ, ನಾನು ಯೂಶ್ವಲಿ ಪಿಜ್ಜಾ ಬರ್ಗರ್ ಅಂತೂ ತುಂಬ ಕಮ್ಮಿ. ನನ್ನ ಲೈಫಲ್ಲೇ ಒಂದು 3-4 ಟೈಮ್ಸ್ ತಿಂದಿರ್ಬೋದೇನೋ ಅಷ್ಟೇ ಪಿಜ್ಜಾ ಬರ್ಗರೆಲ್ಲ. ಬಟ್ ಅಲ್ಲಿ ತುಂಬ ಚೆನ್ನಾಗಿದೆ, ತುಂಬ ರೀಸನಬಲ್ ಪ್ರೈಸ್ಗೂ ಇದೆ, ಹತ್ತಿರ ಇದೆ. ಈ ಸರೌಂಡಿಂಗಲ್ಲಿ ಪಿಜ್ಜಾ ಬರ್ಗರೆಲ್ಲ ಅಷ್ಟೊಂದು ಯಾರೂ ಮಾಡ್ತಾ ಇರಲಿಲ್ಲ. ಸೊ ಇತ್ತೀಚೆಗೆ ಸ್ಟಾರ್ಟ್ ಆಗಿರೋ ಅಂಥದ್ದು ಬಿಸಿ ಬೈಟ್ಸ್ ಕೆಫೆ. ಅಲ್ಲಿ ಏನಾದರೂ ತೊಗೊಂಬ ಅಂತ ಹೇಳಿದ್ದೀನಿ. ನನ್ನ ತಮ್ಮನ ಫ್ರೆಂಡ್ದೇನೆ ಅದು ಕೆಫೆ. ಸೊ ಆ ಕಡೆನೇ ಇದ್ದೀನಿ ಅಂತ ಹೇಳ್ದ. ಸೊ ಸ್ಯಾಂಡ್ವಿಚ್ ಏನಾದರೂ ಬಿಸಿ ಬಿಸಿ ತೊಗೊಂಬ ಅಂತ ಹೇಳಿದ್ದೀನಿ, ತೊಗೊಂಬರ್ತಾನೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಒಂದೆರಡು ಸಲ ತಿಂದಿದ್ದೀನಿ. ಸೊ ನೋಡೋಣ ಯಾವ್ದು ಏನು ತೊಗೊಂಬರ್ತಾನೆ, ಸ್ಯಾಂಡ್ವಿಚ್ ತೊಗೊಂಬರ್ತಾನೆ ಇಲ್ಲ ಬರ್ಗರ್ ತೊಗೊಂಬರ್ತಾನೆ ಅಂತ. ಫ್ರೆಂಡ್ಸ್ ನೋಡಿ, ನನ್ನ ತಮ್ಮ ತೊಗೊಂಬಂದಿದ್ದಾನೆ. ಏನೇನು ತೊಗೊಂಬಂದಿದ್ದಾನೆ ನೋಡೋಣ. ನಾನು ಹೇಳಿದ್ನಲ್ಲ ಬಿಸಿ ಬೈಟ್ಸ್ ಕೆಫೆ ಅಂತ, ಮೈಸೂರು ಟು ಊಟಿ ರೋಡಿಗೆ ಹೋಗ್ಬೇಕಾದ್ರೆ ಅಲ್ಲೇ ಸಿಗುತ್ತೆ, ಲೆಫ್ಟ್ ಸೈಡಲ್ಲಿ ಮೇನ್ ರೋಡಲ್ಲೇ. ನೀವು ಬಂದು ವಿಸಿಟ್ ಮಾಡ್ಬೋದು, ತುಂಬ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಸ್ಯಾಂಡ್ವಿಚ್ ತೊಗೊಂಬಂದಿದ್ದಾನೆ, ಬಿಸಿ ಬಿಸಿ ಇದೆ. ಕಟ್ ಮಾಡುವ, ಇದೇನು ನೋಡೋಣ. ಇದು ಬರ್ಗರ್. ಸೊ ಇದು ಬರ್ಗರ್, ಇದು ಬಿಸಿ ಬಿಸಿ ಇದೆ. ಇದು ಕಟ್ ಮಾಡ್ಬಿಡು ಅಂತ.
ಮಮ್ಮಿ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಬಿಸಿ ಬಿಸಿ ಚೆನ್ನಾಗೈತಲ್ವಾ? ಟೇಸ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಫುಲ್ ಬಿಸಿ ಬಿಸಿ ಇದೆ ಸ್ಯಾಂಡ್ವಿಚ್ಚು. ಒಂಥರ ಆನಿಯನ್ನು ಸಾಸ್ ಎಲ್ಲ ಹಾಕಿ, ಒಂಥರ ಚೀಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಇದ್ರ ಪ್ರೈಸ್ ಎಷ್ಟು ಅಂತ ಗೊತ್ತಿಲ್ಲ. ನನ್ನ ತಮ್ಮ ರಾಹುಲ್, ಪ್ರೈಸ್ ಎಷ್ಟಿದು?
ಯಾವುದು?
ಸ್ಯಾಂಡ್ವಿಚ್ದು?
Sandwich 60, 50.
Burger?
Burger 50ಯಿಂದ 70.
Pizza ಯಾವ್ದು ಯಾವುದಿದೆ?
ವೆಜ್ ಪಿಜ್ಜಾ. ಎಲ್ಲ ಥರದ ಪಿಜ್ಜಾ ಸಿಗುತ್ತೆ.
ನಮ್ಮ ವೀವರ್ಸ್ಗೆ ಹೇಳ್ಬಿಡು ಅಡ್ರೆಸ್ ಎಲ್ಲ, ಅವರು ಬಂದು ವಿಸಿಟ್ ಮಾಡಲಿ.
ಆ್ಯಕ್ಚುಲಿ ಇದು ಮೈಸೂರು ಟು ನಂಜನಗೂಡು ರೋಡಲ್ಲಿ, ಕಡ್ಕೋಳ ದೇವಸ್ಥಾನ ಎದುರುಗಡೆನೇ ಇದೆ, ಬಿಸಿ ಬೈಟ್ಸ್ ಕೆಫೆ ಅಂತ.
ಊಟಿ ರೋಡಲ್ಲಿ, ಮೇಯ್ನ್ ರೋಡಲ್ಲೇ. ಬಿಸಿ ಬೈಟ್ಸ್ ಕೆಫೆ ಅಂತ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ.
ಆ್ಯಕ್ಚುಲಿ ನನ್ನ ಫ್ರೆಂಡ್ ಅದು ಕೆಫೆ.
ಇವ್ರು ರಾಹುಲ್ ಫ್ರೆಂಡ್ ಅದು, ನಾನು ಹೇಳಿದ್ನಲ್ಲ ಆವಾಗಲೇ. ಬಂದು ಅಲ್ಲಿ ಆ ರೂಟಲ್ಲಿ ಹೋಗೋರು ಬಂದು ವಿಸಿಟ್ ಮಾಡಿ. ತುಂಬ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಒಂದು ರೀಸನಬಲ್ ಪ್ರೈಸ್ಗೆ ಸಿಗ್ತಾಯಿದೆ ನಿಮಗೆ.
ಯಾರಿದು ಹಿಂಗೆ ಗೊಬ್ಬರ ಹಾಕ್ಕೊಂಡಿರೋರು? ತಗೋ ಒಂದು ಅದು ಪೂರ್ತಿ ಇನ್ನೊಂದು 5 ಮಿನಿಟ್ಸ್ ಹಂಗೆ ತಗೋ, ನಿನಗೆ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ ಮಮ್ಮಿ.
ತಲೆ ಭಾರ ಕಣವ.
ಎಷ್ಟು ರಿಲೀಫ್ ಅನಿಸುತ್ತೆ ಅಂದರೆ, ತಗೊಂಡು ಒಂದು ಅರ್ಧ ನಿನ್ಗೆ ತಗೊಂಡಿದ್ದ ತಕ್ಷಣ, ನೀನು ತೆಗ್ದು ಎದ್ದಿದ ತಕ್ಷಣವೇ ಎಷ್ಟೋ ಫ್ರೀ ಅನಿಸುತ್ತೆ ತಲೆಭಾರ. ನಾನು ಇನ್ನೊಂದು ರೌಂಡ್ ತಗೊಬೇಕು ಸಂಜೆ. ಆಯ್ತಾ ಇಲ್ಲ ನನ್ನಿಂದ ಆಯ್ತಾ ಇಲ್ಲ ಅನ್ನೋಕ್ಕಾಗುತ್ತಾ?
ಯಾವ ಕೆಲಸ ಮಾಡ್ತೀವಿ ಗೊತ್ತು? ಸಾಸಿದೋದೇನೋ.
ಸಾರು.
ಆಫ್ ಮಾಡಿ ಅತ್ತಗೆ.
ಸಾರು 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 ಆಫ್ ಮಾಡಬೇಕಂತೆ ಸಾರು. ಆ್ಯಕ್ಚುಲಿ ಗಾಯ್ಸ್, ಏನಾಗಿದೆ ಅಂದರೆ ನಮ್ಮ ಮನೆ ಇವತ್ತು ಕುಕ್ಕರ್ದು ಇದಿದೆಯಲ್ಲ ರಬ್ಬರು, ಏನೋ ಏನೋ ಪ್ರಾಬ್ಲಮ್ ಆಗಿತ್ತೋ ಏನೋ ಗೊತ್ತಿಲ್ಲ, ಫುಲ್ಲು ಆರ್ಬಿಟ್ಟಿದೆ. ಏನೋ ಆಗಿಲ್ಲ ಆ್ಯಕ್ಚುಲಿ. ಫುಲ್ಲು ಗೋಡೆಗೆಲ್ಲ ಸಾಂಬಾರು ಆರಿದೆ ಕುಕ್ಕರಿಂದ.
ನಾನು ಆ್ಯಕ್ಚುಲಿ ಕಿಚನ್ನಲ್ಲಿ ನಿಂತಿದ್ದೆ, ಎದ್ನೋ ಬಿದ್ನೋ ಓಡ್ಬಿಟ್ಟಿದ್ದೀನಿ ಆಚೆಗೆ, ಕೆಳಗಡೆ ಹೋಗಿ ಗ್ಯಾಸ್ ಆಫ್ ಮಾಡೋಣ ಅಂದ್ಬಿಟ್ಟು. ಬಟ್ ಏನೂ ಆಗಿಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆಗಿರೋ ನನ್ನ ಚಿಮಣಿ ಯಾರೋಗಿರೋದು, ಹೊಸ ಚಿಮಣಿ. ಹಾಂ,
ಕುಕ್ಕರ್ಗೂ ನನಗೂ ಆಗಿ ಬರೀಕಿಲ್ವೇನೋ.
ಇದು ಎಷ್ಟನೇ ಸಲ ಈ ಥರ ಆಗಿರೋದು?
ನಾಲ್ಕೈದು ಸರಿ ಆಗೋಗೋದು ನಂದು.
ನಾಲ್ಕೈದು ಸಲ ನಿನ್ನ ಎಕ್ಸ್ಪೀರಿಯನ್ಸಲ್ಲಿ ನಾಲ್ಕೈದು ಸಲ, 30-35 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾಲ್ಕೈದು ಸಲ ಕುಕ್ಕರ್ ಕೈ ಕೊಟ್ಟಿದ್ದೆ.
ಹ್ಞೂ. ಕೈ ಕೊಟ್ಟದೆ.
ಬಟ್ ಯಾವಾಗಲೂ ಏನೂ ಆಗಿಲ್ಲ. ಒಂದು ಸಲ ಮಾತ್ರ ಏನೋ ಒಂಚೂರು ಕೈಗೆ ಏನೋ ಮಾಡ್ಕೊಂಡಿದ್ದೆ ಅಲ್ವಾ?
ಒಂದು ಸಾರು ಬಿದ್ದುಬಿಟ್ಟಿತ್ತು ಒಂಚೂರು.
ಹ್ಞೂ, ನಾನಂತೂ ಎದ್ನೋ ಬಿದ್ನೋ ಒಂಚೂರು ಬುಸ್ಸತ್ತು, ಎದ್ನೋ ಬಿದ್ನೋ ಓಡು
ವಾಟ.
ಆಟ ಓಡ್ಬಿಟ್ಟತಿಗೆ ಯಾವಾಗಪ್ಪ ಅಂತ.
ನನಗೆ ಹೆದರಿಕೆ ಆಯ್ತಾಯ್ತು ನೀನು ಓಡ್ ಬರೋದು ನೋಡಿದ್ರೆ.
ಚಿಬಿಡಿ ಗಿಬಿಡಿ ಏನಾರ ಅಲ್ಲಿ ಫಸ್ಟ್ ಆಚೆ ಅಂತ ಓಡ್ಬಿಟ್ಟಿದ್ದೀನಿ ಅದಕ್ಕೆ. ಅದಕ್ಕೆ ಓಡೋ ಕೆಳಗಡೆ ಹೋಗಿ ಗ್ಯಾಸ್ ಆಫ್ ಮಾಡಿದ್ದು.
ಎಲ್ಲ ಈ ಸರಿ ಹೇಗೋ ಅರ್ಧ ಸಾರು ಉಳ್ಸೋದು ಅರ್ಧನೇ.
ಅರ್ಧ ಸಾರ್ ಗೋವಿಂದ.
ಅರ್ಧ ಸಾರು ಗೋವಿಂದ, ಅರ್ಧ ಸಾರು ಅದೇ.
ಹ್ಞೂ,
ಹೇಗೋ ಊಟ ಮಾಡ್ರಿ, ಹಸಿ ಅವರೆಕಾಳು ಸಾರು.
ನಿಂಗೆ ಆರಾಮ ಅನ್ನಿಸ್ತಿದ್ಯಾ? ಪರವಾಗಿಲ್ವಾ? ಇನ್ನೊಂದ್ಸತಿ ತಗೋ. ಏನು ಹೋದ್ಮೇಲೆ ಸ್ವಲ್ಪ ಈ ಪವರ್ ಕಮ್ಮಿ ಆಗಿರುತ್ತೆ, ತಗೋಬೋದು ಕಣ. ಇನ್ನೂ ಬತ್ತೈತೆ ಬೇಕತ್ತೆ.
ನಿಮ್ಮ ಅಕ್ಕ ಈಗ ಬಂದ್ಲು ಚಾಮುಂಡಿ ಬೆಟ್ಟದಿಂದ.
ಹ್ಞೂ ಹ್ಞೂ ಆ ಫೋನ್ ಮಾಡಿದ್ಲು, ಬಂದರೆ ಈ ಕಡೆ ಡ್ಯೂಟಿಯಿಂದ ಬರ್ತಾ ನನ್ನ ಪಿಕ್ ಮಾಡಿ ಮನೆಗೆ ಡ್ರಾಪ್ ಮಾಡು ಅಂತ.
ಹ್ಞೂ. ಹ್ಞೂ.
ಏ ನಂದಿನ್ನೂ ಮುಗ್ದಿರಲಿಲ್ಲ, ನಂದಿನ್ನೂ ಮುಕ್ಕಾಲು ಗಂಟೆ 1 ಅವರ್ ಆಗುತ್ತೆ ಅಂದೆ. ಸೊ ಅವಳೇ ಹೋಗ್ತೀನಿ ಅಂತ ಹೋದ್ಲು. ಏನು ನೀವೇ ಡ್ರಾಪ್ ಮಾಡಿದ್ರೆ ಹೋದ್ಲು ಅವಳೇ?
ನಾವೇ ಡ್ರಾಪ್ ಮಾಡಿ.
ನಾನೇ ಸಜೆಸ್ಟ್ ಮಾಡಿದ್ದು ಅಲ್ಲೇ ಇರಬೇಕು ನೋಡು, ಅವ್ರ ಕೆಲಸ ಏನೋ ಮುಗ್ದಿದ್ರೆ ಡ್ರಾಪ್ ಮಾಡ್ತಾರೆ, ನಮ್ಮ ಬಾವ ಮತ್ತು ನಮ್ಮ ಅಮ್ಮ ಅಲ್ಲೇ ಇದ್ದಾರೆ ಅಂತಂದೆ.
ಬಂದ್ಲು, ಪೇಡ ಕೊಟ್ಲು.
ಹ್ಞೂ, ಓ ಅವ್ರು ಯಾರೋ ಮೀಟ್ ಮಾಡೋಕೆ ಹೋಗಿದ್ಲಲ್ಲ ಅಲ್ಲಿ ಧಾರವಾಡ ಪೇಡ ಕೊಟ್ರಂತ.
ಧಾರವಾಡ ಪೇಡ ತಂದು ಕೊಟ್ಟಿದ್ರು. ಹ್ಞೂ. ಧಾರವಾಡ ಪೇಡ ತಂದು ಕೊಟ್ಟವ್ರೆ.
ಹ್ಞೂ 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 ಹ್ಞೂ
ಒಂದು ಅರ್ಧ ಕೆಜಿ ಕಣೆ, 1 ಕೆಜಿ.
ಏ ತಂದ್ಕೊ ಇಲ್ಲಿ ಕೊಟ್ಲಾ ಇಲ್ಲ ಹಾಗೆ ತೊಗೊಂಡೋದ್ಲ? ಅಲ್ಲೇ ಬರೀ ತಿನ್ನಕ್ಕೆ ಕೊಟ್ಲಾ?
ನಾವು ಕೊಟ್ಟಿಲ್ಲ.
ಹಂಗಾರೆ ಅಕ್ಕನ ಮನೆಗೆ ಹೋದರೆ ಧಾರವಾಡ ಪೇಡ ಸಿಗುತ್ತೆ.
ಸಿಗ್ತದೆ, ಸಿಗ್ತದೆ, ಸಿಗ್ತದೆ.
ಓಕೆ, ಈಗ ಹೋಗೋಣ ಬಿಡು.
ನಾನು ಪಾಪಗೊಂದು ತಿನ್ಸು, ನೀನೊಂದು ತಿನ್ನೋ, ನನಗೆ ಎರಡು ಕೊಟ್ಲು.
ಹ್ಞೂ
ನಿಮ್ಮ ಭಾವನ್ಗೊಂದು ಕೊಟ್ಲು ಅಷ್ಟೇ.
ಹ್ಞೂ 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 ಓಕೆ.
ತಗೊಂಡೋದ್ಲು. ಇವರೇ ತಿಂತಾರೆ ತಾಳು ಅಂತ ತಗೊಂಡು ತಗೊಂಡ್ರು.
ಅಕ್ಕ, ಯಾಕಕ್ಕ ಇಷ್ಟೊಂದು ಗಾಬ್ ಗಾಬ್ರಿ?
ಹಂಗೆ ಟೈಮ್ ಆಗ್ಬಿಡ್ತದೆ, ಸೀರೆ ಅವರು ಹೊರ್ಟೋಗ್ಬಿಡ್ತಾರೆ.
ಓಹೋ ಹೋ, ಅಕ್ಕ ಫುಲ್ ಯಾವುದೋ ಟೆನ್ಷನಲ್ಲಿದ್ದಾಳೆ. Tension tension tension. ನಾನು ನಿನಗೋಸ್ಕರ ಏನು ತಂದಿದ್ದೀನಿ ಗೊತ್ತಾ?
ಏನು ಅವ್ರಿಗೆ
ಏನೇ ಬರೀ ಚೀಲ ನೋಡೋಕೆ ಇಟ್ಬಿಟ್ಟೆ.
ಎಷ್ಟು ಗಂಟೆ ಕ್ಲೋಸು?
7:15ಗೆಲ್ಲ ಹೊರಟ್ಬಿಡ್ತಾರೆ.
7:15.
ಗಾಡಿ ಬೇರೆ ಇಲ್ಲ.
7:10. ಮತ್ತೆ ಹೆಂಗೋಯ್ತಿ ಈಗ?
ನೀನು ಬಂದಲ್ಲ.
ನಾನು ಕಾರಲ್ಲಿ ಬಂದಿರೋದು ಅಲ್ಲಿ ನಿಲ್ಸಿದ್ದೀನಿ.
ಅಯ್ಯೋ, ಚಿಂತೆ ಬಂದರೆ ಹಂಗೆ ಕೊಟ್ಬಿಡ್ತೀನಿ.
ಚಿಂಟೆ ಎಲ್ಲೋದ್ಲು?
Computer class.
ಹ್ಞೂ ಹ್ಞೂ. ಏನಕ್ಕ ಸ್ವೀಟ್ ಇವತ್ತು?
ಆ್ಯಕ್ಚುಲಿ ಇದು ನನ್ನ ಫ್ರೆಂಡ್ ತಂದಿರೋ ಸ್ವೀಟ್. ನಾನು ಆಗಲೇ 2-3 ತಿನ್ಬಿಟ್ಟಿದ್ದೀನಿ.
ಫ್ರೆಂಡು
ಚಿಂಟು ಕೊಟ್ಟರು, ನಿಮ್ಮ ಭಾವಂಗೊಂದು ಎರಡು ಆಯ್ತು.
ಧಾರವಾಡ ಪೇಡ ಬೇರೆ. ಓಕೆ, ಇವತ್ತು ನೋಡಿದೆ ಯಾವುದೋ ಸ್ಟೋರಿಗೆ ಹಾಕಿದ್ದಲ್ಲ ಸ್ಟೇಟಸ್ಗೆ.
ಹಾಂ, ಪವಿತ್ರ.
ಹಾಂ, ಯಾರ ಫ್ರೆಂಡ್ ಅದು?
ನನ್ನ ಫ್ರೆಂಡು, ಇದು ಧಾರವಾಡ ಫ್ರೆಂಡು.
ಓಕೆ ಓಕೆ, ನೀನು ಅಲ್ಲಿ ಧಾರವಾಡ ಕೋಚಿಂಗ್ ಹೋಗ್ತಿದ್ದಲ್ಲ ಆ ಫ್ರೆಂಡು.
ಹಾಂ,
ಓಕೆ, ಏನಿದು ದಿಢೀರ್ ಭೇಟಿ?
ಆ್ಯಕ್ಚುಲಿ ಅವಳು ಇಲ್ಲಿಗೆ ಎಷ್ಟೊಂದು ಸತ ಬರಬೇಕು ಅಂತ ಅನ್ಕೋತಾ ಇದ್ಲು, ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಇವತ್ತು ಅವಳ ಸ್ಕೂಲ್ ಕಡೆಯಿಂದ, ಟೀಚರ್ ಅಲ್ವಾ ಅವಳು, ಸ್ಕೂಲ್ ಕಡೆಯಿಂದ ಟ್ರಿಪ್ ಬಂದಿದ್ದಾರೆ ಈ ಕಡೆ ಮೈಸೂರು ಸೈಡ್ಗೆ.
ಹಾಂ ಹಾಂ ಹಾಂ. Okay okay okay.
So ಹಂಗೆ ಬಂದಿದ್ರಲ್ಲ, ಎಷ್ಟು ವರ್ಷ ಆಯ್ತು? 8 ವರ್ಷ ಆಯ್ತು.
ನಾನು ಆ್ಯಕ್ಚುಲಿ ಅಂದರೆ ನನಗೆ ಗೊತ್ತಿರೋಂಗೆ ನಿನಗೆ ಲಿಮಿಟೆಡ್ ಫ್ರೆಂಡ್ಸು, ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್ಗಳನ್ನೇ ನೀನು ನೋಡ್ಕೊಂಡು ಬಂದಿರೋದು ನಾನು.
ಹೌದು,
ಅದು ಈಗ ಸಡನ್ನಾಗಿ ಫೋನ್ ಮಾಡಿ ನಾನು ಫ್ರೆಂಡ್ ಮೀಟ್ ಮಾಡೋಕೆ ಹೋಗಿದ್ದೆ ಬೆಟ್ಟಕ್ಕೆ ಅಂದಲ್ಲ, ಯಾರಪ್ಪ ಫ್ರೆಂಡ್ ಮೀಟ್ ಮಾಡೋಕೆ ಬೆಟ್ಟಕ್ಕೆ ಹೋಗಿದ್ದೆ ನಮ್ಮ ಅಕ್ಕ ಅನ್ಕೊಂಡು ಆಮೇಲೆ ನೀನು ಸ್ಟೇಟಸ್ ನೋಡ್ದಲ್ಲ.
ನಾವು ಬರೀ ಫೋನಲ್ಲಿ ಕನೆಕ್ಟ್ ಇದ್ವಿ.
ಹ್ಞೂ
ಅದಕ್ಕೆ ಅನ್ಸೋದು, ಕೆಲವೊಂದು ಫ್ರೆಂಡ್ಶಿಪ್ ಹೆಂಗೆ ಅಂದ್ರೆ ಎಲ್ಲಾನು ಕ್ಯಾರಿ ಮಾಡಕ್ಕಾಗಲ್ಲ ತುಂಬಾ ದಿನ.
ಹ್ಞೂ ಹ್ಞೂ ಹೌದು.
ನನ್ಗಿರೋದು ನಿನ್ಗೆ ಗೊತ್ತಿರೋಂಗೆ, ಬಟ್ ಇರೋ ಅಂತ ಫ್ರೆಂಡ್ಸ್ ಜೊತೆ ನೀಟಾಗಿದೆ, ಅದನ್ನ ಕ್ಯಾರಿ ಮಾಡಿದೀನಿ ನೀಟಾಗಿ ಅಷ್ಟೇ.
ಹ್ಞೂ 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 ಹೌದು, ತುಂಬ ದಿನ ಮೀಟ್ ಮಾಡಿಲ್ಲ ಅಂದರೂ ಸಿಕ್ಕಿದಾಗ ಅಷ್ಟೇ ಬಾಂಡಿಂಗಲ್ಲಿ ಇರ್ತದೆ ಫ್ರೆಂಡ್ಶಿಪ್ ಅಂದರೆ.
ನಾನು ಸ್ವಲ್ಪ ಹೆಂಗೆ ಅಂದ್ರೆ ನಿನ್ಗೆ ಗೊತ್ತಲ್ಲ, ಸೆಲೆಕ್ಟೆಡ್ ನಾನು ಫ್ರೆಂಡ್ಸ್ ವಿಚಾರದಲ್ಲಿ.
ಹೌದು.
ಬೇಗ ಅಂದ್ರೆ ಎಲ್ಲರ ಜೊತೆನೂ ಪರಿಚಯ ಮಾಡ್ಕೋತೀನಿ, ಇದಾಗಿರ್ತೀನಿ.
ಹ್ಞೂ ಹ್ಞೂ
ಬಟ್ ಕ್ಲೋಸ್ ಅಂತ ಆಗೋದು ನಾನು ತೀರಾ ಕಡಿಮೆ ಎಲ್ಲರ ಜೊತೆ.
ಹ್ಞೂ ಒಟ್ಟಲ್ಲಿ ಏನಾಯ್ತೋ ಬಿಡ್ತೋ, ನನಗಂತೂ ಒಂದು ಧಾರವಾಡ ಪೇಡ ಸಿಕ್ತು ನಿನ್ನ ಫ್ರೆಂಡ್ ಬಂದು ನಿಮ್ಮ ಫ್ರೆಂಡ್ ಬಂದಿದ್ದಕ್ಕೆ.
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ.
ನೋಡು, ಇಲ್ಲಿ ಸಿಗೋದಕ್ಕೂ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ.
ಹ್ಞೂ ಟೇಸ್ಟ್ ಡಿಫ್ರೆನ್ಸ್ ಇದೆ.
ಅದಕ್ಕೆ ಅವಳಿಗೆ ಅದೇ ಅಂತ ಇದೆ. ನಾನು ಮೈಸೂರು ಪಾಕ್ ತಗೊಂಡೋಗಿದ್ದೆ ನಂದಿನಿದು.
ಹಾಂ ಹ್ಞೂ
ಅವಳಿಗೆ ಅದೇ ಇಬ್ರು ನಗ್ತಾ ಇದ್ವಿ ನೋಡಿ, ಹೆಂಗೆ ಇಬ್ರು ಹೆಂಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಇಲ್ಲಿ ಸ್ಪೆಷಲ್ ನೀನ್ ತಗೊಂಡಿದ್ಯಾ.
ನೋಡಿ ಫ್ರೆಂಡ್ಸ್, ಈ ಫ್ರೆಂಡ್ ಒಳ್ಳೆ ಒಂಥರ ಫಿಲ್ಮ್ ಸ್ಟೈಲಲ್ಲಿ ಇಬ್ಬರು ಫ್ರೆಂಡ್ ಮೀಟ್ ಮಾಡೋಕೆ ಹೋದಾಗ ಒಬ್ಬರು ಈ ಕಡೆಯಿಂದ ಮೈಸೂರು ಸ್ಪೆಷಲ್ಲು ಮೈಸೂರು ಪಾಕ್ ತಗೊಬಂದಿದ್ದಾರೆ, ಅವ್ರು ಧಾರವಾಡಿಂದ ಬರ್ತಾ ಹುಬ್ಳಿ ಧಾರವಾಡ ಕಡೆಯಿಂದ ಧಾರವಾಡ ಪೇಡ ತಂದಿದ್ದಾರೆ.
ಹೌದು, ಧಾರವಾಡ ಸ್ಪೆಷಲ್, ಹುಬ್ಳಿ ಧಾರವಾಡ.
ಒಂಥರ ಫಿಲ್ಮಿ ಸ್ಟೈಲ್ ಹಂಗಿದೆ. ಹ್ಞೂ
ಅದು ಖುಷಿ ಆಯ್ತು ಆಕ್ಚುಲಿ. ಏನಂತ ಹೇಳಿದ್ರೆ ತುಂಬಾ ದಿನದ ಮೇಲೆ ಸಿಕ್ಕಿದ್ದು.
ಹ್ಞೂ ಓಕೆ.
ಅದು ರಾತ್ರಿನೇ ಮಾತಾಡ್ಕೊಬಿಡ್ತಾ ಇದ್ವಿ.
ಹ್ಞೂ
ಅಂದ್ರೆ ಬಕೆಟ್ ಇಡ್ಬೇಕಲ್ಲ ಸ್ನಾನಕ್ಕೆ ರೂಮ್ಗೆ.
ಹ್ಞೂ, ಆ್ಯಕ್ಚುಲಿ ಹ್ಞೂ.
ನಾವು 5:30ಗೆ ಎದ್ದು ನಮ್ದು ಫಸ್ಟ್ ಮಾತಾಡ್ಕೊಳ್ಳೋದು.
ಹ್ಞೂ.
ನಮ್ದು ನೋಡುವ ಎಲ್ಲ ಗಲೀಜ್, ಅವ್ರದ್ದು ಲ್ಯಾಂಗ್ವೇಜ್ ಸ್ವಲ್ಪ ಬೇರೆ ಅಲ್ವಾ.
ಹೌದು, ಅದು ಹಂಗೆ ಆಗಿದೆ.
ನಾನು ಅಲ್ಲಿದ್ದಾಗ ಅದೇ ಬಂದ್ಬಿಡ್ತೈತ್ ನನ್ಗುನು.
ಆ್ಯಕ್ಚುಲಿ ನಾನು ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ ಹಂಗೆ ಮಾತಾಡ್ತಿದ್ದೆ.
ಏನಾಗ್ಬಿಡ್ತೈತೆ ಅಂದ್ರೆ ಇಬ್ರು ಮಾತಾಡ್ಕೊಬಿಡೋದು. ನಾವು 5 ಗಂಟೆಗೆ ಎದ್ಬಿಡೋಣ, 5:30ಗೆ ಎಲ್ಲ ಸ್ನಾನಕ್ಕೆ ಹೋಗ್ತಾರೆ, ನಾವು 5 ಗಂಟೆಗೆ ಮಾಡ್ಕೊಬಿಡೋದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಎಲ್ಲ ಸ್ನಾನದ ಮನೆ ಎಲ್ಲ ನೀಟಾಗಿರ್ತದೆ, ಯಾರು ಇನ್ನೂ ಗಲೀಜ್ ಮಾಡಿರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಫಸ್ಟೇ ಹೋಗಿ ಆಮೇಲೆ ಹೆಂಗೆ ಅಂದ್ರೆ ಒಂದ್ ಸ್ವಲ್ಪ ಮಧ್ಯಾಹ್ನನೂ ನಾವ್ ಹೆಂಗೆ ಅಂದ್ರೆ ಒಂದ್ ಸ್ವಲ್ಪ ನೀನ್ ತುಗುಡ್ಸ್ತಾ ಇರ್ಲಿಲ್ಲ.
ಹ್ಞೂ
ಆಮೇಲೆ 10 ನಿಮಿಷ ಬ್ರೇಕು ಅಷ್ಟೇ ನಿದ್ದೆ ಮಾಡ್ಬೇಕು.
ಹ್ಞೂ. ಹೌದು.
ಅವಳು ಬಂದು ಹೇಳಿಸ್ಬೇಕು ನನ್ಗೆ, ನಾನು ಹೋಗಿ ಅವಳಿಗೆ. ಬಸ್ಸಲ್ಲಿ ಹೋದ್ರು ಇದು ಒಂದು ಟಾಪಿಕ್ ಹೋಗೋಷ್ಟ್ರಲ್ಲಿ ನಾವು ಮಧ್ಯಾಹ್ನ ಊಟಕ್ಕೆ ಬರ್ತಾ ಇದ್ವಿ ಇದು ಹಾಸ್ಟ್ಲಿಗೆ.
ಹ್ಞೂ ಹ್ಞೂ
ಅವಾಗ ಒಂದು ಟಾಪಿಕ್ ತಗೋತಿದ್ವಿ. ಅವಳೊಂದು ಟಾಪಿಕ್ ತಗೊಂಡಿರೋಳು, ನಾನೊಂದು ಟಾಪಿಕ್ ತಗೊಂಡಿರೋಳು. ನಾನು ಇದನ್ನ ಓದ್ಕೊಂಡಿರ್ಬೇಕು, ಅವಳು ಅದನ್ನ ಓದ್ಕೊಂಡಿರ್ಬೇಕು. ಅವಳು ಅದನ್ನ ಹೋಗಿದ ತಕ್ಷಣ ಹೆಂಗೆ ಅಂದ್ರೆ ಅವಳೇನ್ ಓದಿದ್ರೆ ಅದ್ ನನ್ಗೆ ಹೇಳ್ಬೇಕು, ಎಕ್ಸ್ಪ್ಲೇನ್ ಮಾಡ್ಬೇಕು.
ಹ್ಞೂ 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 ಹ್ಞೂ.
ನಾನೇನ್ ಓದಿದ್ರೆ ಅವಳಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು.
ಓಕೆ, ನಮ್ಮ ಅಕ್ಕ ಕಾಲ್ ಚಿಕ್ಕ ತಗೊಳ್ ಮಾಡಿದ್ರು.
ಹಂಗೆ ಟೈಮ್ ವೇಸ್ಟ್ ಮಾಡಬಾರದು ಅಂತ. ಹೇಳು ರಮ್ಮಿ, ಹೇಳು ರಮ್ಮಿ. ಅಶ್ಶೋ ರಮ್ಯಾ, ಸೀರಿಯಸ್ಲಿ ನೀನ್ ಬೆಳಿಗ್ಗೆ ನೆನ್ಸು ಅಂತ ಹೇಳಿದೆ, ನೀನು ನೆನ್ಸಿಲ್ಲ ನನ್ಗೆ.
ಹಾಗೆ ಫ್ರೆಂಡ್ಸ್, ನಾವು ಪ್ರೀ ವೆಡ್ಡಿಂಗ್ ಶೂಟ್ ಹೋಗೋದಕ್ಕೆ ರೆಂಟ್ ಡ್ರೆಸ್ಸು ಬುಕ್ ಮಾಡಿದ್ವಲ್ಲ, ಸೊ ಅದನ್ನು ಈಸ್ಕೊಂಡಿದ್ವಿ. ಇವಾಗ ಮತ್ತೆ ರಿಟರ್ನ್ ಕೊಡೋದಕ್ಕೆ ಹೋಗಿದ್ದಾರೆ ಶಿವು ಅವರು. ಇಲ್ಲಿ ಕಾಣಿಸ್ತಿದೆಯಲ್ಲ ಮನೆ, ಅಲ್ಲೇ ಅವರು ರೆಂಟಿಗೆ ಇಟ್ಟಿರೋದು. ಸೊ ಅಲ್ಲಿ ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.